ಒಳ ಮೀಸಲಾತಿಗೆ ಆಕ್ಷೇಪಣೆಗೆ ನಿರ್ಧಾರ, ಬೆಂಗಳೂರು ಚಲೋ ಕರಪತ್ರ ಬಿಡುಗಡೆ. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಆಕ್ಷೇಪಣೆ ಸಲ್ಲಿಸಲು ಮಾರ್ಚ್ 23ರಂದು ಹಮ್ಮಿಕೊಂಡಿರುವ ಬೆಂಗಳೂರು ಚಲೋ ಕಾರ್ಯಕ್ರಮದ ಕರಪತ್ರವನ್ನು ಕರ್ನಾಟಕ ರಾಜ್ಯ ಪರಿಶಿಷ್ಟಗಳ ಜಾತಿಗಳ ಒಳ ಮೀಸಲಾತಿ ಬಲಗೈ ಪಂಗಡಗಳ ಒಕ್ಕೂಟದ ಪದಾಧಿಕಾರಿಗಳು ಬೀದರ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬಿಡುಗಡೆಗೊಳಿಸಿದರು. ಒಕ್ಕೂಟದ ಅಧ್ಯಕ್ಷ ಅನಿಲ್ ಕುಮಾರ್ ಬೆಲ್ದರ್ ಅವರು ಈ ಬಗ್ಗೆ ಮಾತನಾಡಿ, ಒಳ ಮೀಸಲಾತಿಯ 1%ರಷ್ಟು ಮೀಸಲಾತಿಗೆ ಸಂಬಂಧಿಸಿದ ಬಲಗೈ ಸಮುದಾಯದಲ್ಲಿ ಗೊಂದಲ ಉಂಟಾಗಿದೆ. ಆದ ಕಾರಣ ಒಳ ಮೀಸಲಾತಿಗೆ ಸಂಬಂಧಿಸಿದ ಸರ್ಕಾರ ರಚಿಸಿರುವ ಆಯೋಗದ ಅಧ್ಯಕ್ಷ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿ ನ್ಯಾಯಕ್ಕೆ ಒತ್ತಾಯಿಸಲಾಗುವುದು. ಇದಕ್ಕಾಗಿ ಜಿಲ್ಲೆಯಿಂದ 200 ಮುಖಂಡರು ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದರು. ಈ ಕರಪತ್ರ ಬಿಡುಗಡೆ ಉದ್ದೇಶಿಸಿ ಬಾಬುರಾವ್ ಪಾಸ್ವಾನ್ ಹಾಗೂ ವಿನೋದ್ ಅಪ್ಪೆ ಅವರು ಮಾತನಾಡಿದರು. ಒಕ್ಕೂಟದ ಮಹಾಪ್ರಧಾನ ಕಾರ್ಯದರ್ಶಿ ರಮೇಶ್ ಡಾಕುಳ್ಗಿ, ಕಾರ್ಯಾಧ್ಯಕ್ಷ ರವಿ ಗಾಯಕ್ವಾಡ್, ವಿನೋದ್ ಅಪ್ಪೆ, ಶ್ರೀಪತರಾವ್ ದೀನೆ, ಬಾಬುರಾವ್ ಪಾಸ್ವಾನ್, ಶಿವಕುಮಾರ್ ನೀಲ್ಕಟ್ಟಿ, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ನಾಟಿಕರ್, ಜಿಲ್ಲಾ ಸಂಯೋಜಕ ಅಂಬಾದಾಸ ಗಾಯಕ್ವಾಡ್, ಜಿಲ್ಲಾ ಖಜಾಂಚಿ ಸಂದೀಪ್ ಕಾಂಟೆ, ಪ್ರಶಾಂತ್ ದೊಡ್ಡಿ, ರಮೇಶ್ ಮಂದಕನಹಳ್ಳಿ, ರಾಜ್ಕುಮಾರ್ ಶೇರಿಕಾರ್, ಅವಿನಾಶ್ ದೀನೆ, ಸಾಯಿನಾಥ್ ಶಿಂದೆ, ಮಲ್ಲಿಕಾರ್ಜುನ್ ಮೊಳಕೆರೆ, ರಾಜ್ಕುಮಾರ್ ಜ್ಯೋತಿ, ನರ್ಸಿಂಗ್ ಸಾಮ್ರಾಟ್, ಗೌತಮ್ ಭೋಸ್ಲೆ, ಅಂಬೇಡ್ಕರ್ ಸಾಗರ್, ಬಸವರಾಜ ಭಾವಿ ದೊಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
आवाज से बोलो, आगे वाले बोलो, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. जब तक सूरज चांद रहेगा, जब तक सूरज चांद।
जय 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 भीम, जय भीम, जय भीम, जय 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 भीम। बाबा तेरी शान, सारी दुनिया परेशान।
ಈಗಾಗಲೇ ತಮಗೆ ಗೊತ್ತಿರುವಂಗೆ ಮತ್ತು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಕಳೆದ 2-3 ತಿಂಗಳಿಂದ ಏನು ಸುಪ್ರೀಂ ಕೋರ್ಟಿನ ಏನು ಜಜ್ಮೆಂಟ್ ಬಂತು ಈ ಒಳ ಮೀಸಲಾತಿ ಕುರಿತು, ಇದರ ಪರವಾಗಿ ಏನಾಗಿದೆ ಅಂದರೆ, ಒಂದು ಜನಾಂಗ ಒಂದು ಜಾತಿಗೆ ಹೆಚ್ಚಿನ ಸಂಖ್ಯೆಯನ್ನು ತೋರಿಸಿ ಈ ಸದಾಶಿವ ಆಯೋಗದ ಅಂಕಿಅಂಶಗಳಲ್ಲಿ ವ್ಯತ್ಯಾಸ ಆಗಿರೋದರಿಂದ, ಅದರಲ್ಲಿ ವಿಶೇಷವಾಗಿ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಮತ್ತು ಈ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏನು ನಮಗೆ ಈ ಬಲಗೈ ಸಂಬಂಧಿತ ಉಪಜಾತಿಗಳಲ್ಲಿ ಒಂದು ಗೊಂದಲವನ್ನು ಏರ್ಪಡಿಸಿದ್ದಾರೆ. ಅದು ಯಾರು ಅಂದರೆ ಹಿಂದಿನ BJP ಸರ್ಕಾರದಲ್ಲಿ ಡಾಕ್ಟರ್ ಜಿ.ಸಿ. ಮಾಧುಸ್ವಾಮಿಯವರ ಒಂದು ಏಕಸದಸ್ಯತೆ ಅವರು ನೇತೃತ್ವದಲ್ಲಿ ಒಂದು ವರದಿಯನ್ನು ಕೊಡಿ ಅಂತ ಆಗಿನ ಬೊಮ್ಮಾಯಿ ಸರ್ಕಾರ ಒಂದು ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಮಾಡಿದರು. ಆ ಸಮಿತಿಯಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ಬೀದರು, ಕಲಬುರಗಿ ಮತ್ತು ಯಾದಗಿರಿ ಈ ಭಾಗದ ಏನು ಬಲಗೈ ಅಂದರೆ ನಮ್ಮ ಹೊಲಿಯ ಸಮಾಜ ಇದೆ, ಇದು ಮುಂದುವರೆದ ಸಮಾಜ ಇದೆ, ಇವರಿಗೆಲ್ಲ ಮೂಲಭೂತ ಸೌಕರ್ಯಗಳು ಸಿಕ್ಕಿದೆ ಅಂತ ಹೇಳಿ ಸುಳ್ಳನ್ನು ಪ್ರತಿಬಿಂಬಿಸಿ ಇದನ್ನು ಏನು ಆಯೋಗ ಇದೆ, ಸದಾಶಿವ ಆಯೋಗದಲ್ಲಿ ಇದನ್ನು ಜಾರಿ ಮಾಡಬೇಕು ಅಂಥೇಳಿ ಏನು ಬಲಪಂಗಡ ಮತ್ತು ಎಡ ಈ ಎರಡರಲ್ಲಿ ಏನು ಗೊತ್ತಾ ಕಾಂಪಿಟೇಷನ್ ಅಷ್ಟೇ ಹಚ್ಚದಂಗೆ ಮಾಡಿದ್ದಾರೆ. ಯಾರಿಗೆ ಬಲಪಂಗಡದವರು ಸಂಖ್ಯೆ ಕಮ್ಮಿ ಇದೆ ಅಂಥೇಳಿ ನಾವಿದೇ ಮುಖಾಂತರ ಮತ್ತು ಈ ಒಕ್ಕೂಟದ ಪರವಾಗಿ ನಾವು ವಿನಂತಿ ಮಾಡೋದೇನೆಂದರೆ, ಮಾನ್ಯ ಆಯೋಗದ ಏನು ನಾಗಮೋಹನ್ ದಾಸ್ ಅವರಿಗೆ 23ನೇ ತಾರೀಕಿಗೆ ನಮ್ಮ ಒಂದು ಎಲ್ಲ ನಾವು ಅಹವಾಲು ಕೊಟ್ಟಾಗ ಅವರು ನಮ್ಮ ಇಡೀ ರಾಜ್ಯದ ಎಲ್ಲ ಕಡೆ ಬರ್ತಂಥ ಎಲ್ಲ ಏನು ಸಮಸ್ಯೆ ಇದೆ ಅದಕ್ಕೆ 23ನೇ ಮಾರ್ಚಿಗೆ ಬೆಂಗಳೂರಿನ ವಸಂತ ನಗರದಲ್ಲೂ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಈ ಎಲ್ಲ ಅಹವಾಲುಗಳು ಸ್ವೀಕರಿಸೋಕೆ ಒಂದು ಸಮಯ ನೀಡಿದ್ದಾರೆ. ಅದಕ್ಕಾಗಿ ಬೀದರ್ ಜಿಲ್ಲೆಯಿಂದ ನಾವು ನೂರಾರು ಸಂಖ್ಯೆಯಲ್ಲಿ ಎಲ್ಲ ಹೋರಾಟಗಾರರು, ವಿವಿಧ ಸಮಿತಿಯ ಸಂಚಾಲಕರುಗಳು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಸಮಾಜದ ಮುಖಂಡರುಗಳು, ನಿವೃತ್ತ ನೌಕರರ ಸಂಘದವರು, ಸಮಾಜದಲ್ಲಿ ದುಡಿತಕ್ಕಂಥವರು ಮತ್ತು ಬೇರೆ ಬೇರೆ ಪಕ್ಷದಲ್ಲಿದ್ದಂತಹ ಬಲಗೈ ಸಮಾಜದ ಎಲ್ಲ ಮುಖಂಡರುಗಳು ಅವರು ಸಹ ಈ ಒಂದು ಒಕ್ಕೂಟದ ಜೊತೆಯಲ್ಲಿ ಸೇರಿ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮದು ಮನವಿ ಏನಂದರೆ, ಏನು ಬಲಗೈ ಸಮಾಜ ರಾಜ್ಯದಲ್ಲಿ ಎಲ್ಲಕ್ಕಿಂತ ಜನಸಂಖ್ಯೆ ಎಲ್ಲ ಜಾಸ್ತಿ ಇರ್ತಕ್ಕಂಥದ್ದು ಮತ್ತು ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತ ಮೇಲೆ ಕಳೆದ 75 ವರ್ಷಗಳಿಂದ ನಿರಂತರವಾಗಿ ಓದು ಬರಹ ಬರೆದು ತಮ್ಮದೇ ಆದಂಥ ಸಂಘರ್ಷವನ್ನು ಮಾಡಿ ಇಲ್ಲಿ ತನಕ ಬಂದಿದ್ದೇವೆ. ಆದರೆ ಕೆಲವು ಕುತಂತ್ರಿಗಳಿಗೆ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಏನು ರುಚಿ ಉಂಡು ಅದನ್ನು ಸಂವಿಧಾನಕ್ಕೆ ವಿರೋಧ ಮಾಡ್ತಕ್ಕಂಥ ಶಕ್ತಿಗಳಿಗೂ ನಾವು ತಡಿಬೇಕಾಗಿದೆ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಜಿಲ್ಲೆಯ ಎಲ್ಲ ಜನರಲ್ಲಿ ನಾನು ಕೈಜೋಡಿಸಿ ಮನವಿ ಮಾಡ್ತೀನಿ. ಈ ಒಂದು ಹೋರಾಟದ ಏನು ಒಳ ಮೀಸಲಾತಿ ಕುರಿತು ಏನು ಗೊಂದಲಗಳಿದ್ದಾವೆ, ಇದನ್ನು ಮಾನ್ಯ ಸಿದ್ದರಾಮಯ್ಯವರು ಮತ್ತು ಮಾನ್ಯ ಸನ್ಮಾನ್ಯ ಶ್ರೀ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಇದನ್ನು ಸರಿಪಡಿಸ್ತಾರೆ ಎಂಬ ಒಂದು ಅಚಲ ನಂಬಿಕೆಯಿಂದ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಧನ್ಯವಾದ. ಜೈ ಭೀಮ್. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಮ್ಮ ಒಕ್ಕೂಟದ ಏನು ಬೀದರ್ ಜಿಲ್ಲಾ ಬಲಗೈ ಸಂಬಂಧಪಟ್ಟಂಥ ಒಕ್ಕೂಟ ಏನು ರಚನೆ ಮಾಡಿದ್ದೀವಿ, ಆ ಒಕ್ಕೂಟದ ಎಲ್ಲ ಹಿರಿಯ ಕಿರಿಯ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಒಂದು ಕರಪತ್ರ, ಆ ಕರಪತ್ರದಲ್ಲಿ ನಾವು ನಮ್ಮ ಹಕ್ಕೊತ್ತಾಯಗಳನ್ನು ಸ್ಪಷ್ಟವಾಗಿ ನಮೂದು ಮಾಡಿದ್ದೀವಿ. ಇದು ಬೀದರ್ ಜಿಲ್ಲೆ ಜನತೆಗೂ ಮತ್ತು ರಾಜ್ಯದ ಜನತೆಗೆ ಗೊತ್ತಾಗಬೇಕಂತೇಳಿ ಇವತ್ತು ನಾವು ಈ ಕರಪತ್ರವನ್ನು ಬಿಡುಗಡೆ ಮಾಡಿದ್ದೆವು. ಧನ್ಯವಾದ.
ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಬಲಗೈ ಪಂಗಡದ ಒಕ್ಕೂಟ ವತಿಯಿಂದ ವಿನೂತನವಾಗಿ ಇವತ್ತು ನಾವು ಕರಪತ್ರ ಉದ್ಘಾಟನೆ ಮಾಡೋದ್ರ ಮುಖಾಂತರ ದಿನಾಂಕ 22ರಂದು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೀದರ್ನಿಂದ ಸುಮಾರು 500ಕ್ಕೂ ಮೇಲ್ಪಟ್ಟ ಜನರನ್ನು ಯಾವ ಸದಸ್ಯ ಆಯೋಗದ ನಾಗಮೋಹನ್ ದಾಸ್ ಅವರನ್ನು ವರದಿ ಮಾಡ್ತಾ ಇದ್ದಾರೆ. ಆ ವರದಿಯಲ್ಲಿ ಹೊಲೆಯ ಜಾತಿಗೆ ಕಮ್ಮಿ ಪರ್ಸೆಂಟೇಜ್ ಸಿಕ್ಕದಂತಕ್ಕಂಥ ಒಂದು ಕೂಗು ಕೇಳಿ ಬರ್ತಿದೆ. ಆ ಕೂಗಿನ ಸಲುವಾಗಿ ನಾವೆಲ್ಲರೂ ಮನವಿ ಮಾಡಿಕೊಂಡಾಗ ಅವರು ವಿಶೇಷವಾಗಿ ನಮ್ಮನ್ನು ಈ ಒಂದು ಸಭೆಯನ್ನು ಕರೆದಾರೆ. ಸಭೆಯಲ್ಲಿ ನಮ್ಮ ಅಹವಾಲು ಕೇಳೋಕೆ ವಿಶೇಷವಾಗಿ ಬಲಗೈ ಪಂಗಡದ ಹೊಲೆಯ ಸಮುದಾಯದ ಒಂದು ಅಹವಾಲು ತಗೊಳಕ್ಕೆ ಅವರು ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಭವನ ಅದರಲ್ಲಿ ಒಂದು ಇಕ್ಕಿದ್ದಾರೆ, ಸಭೆ ಇಕ್ಕಿದ್ದಾರೆ. ಆ ಸಭೆಯಲ್ಲಿ ಅವರು ನಮ್ಮ ಅಹವಾಲನ್ನು ತಗೊಳಕ್ಕೆ ನಮಗೆಲ್ಲರಿಗೆ ಕರೆದಾರ. ಅದಕ್ಕೆ ಬೀದರ್ ಜಿಲ್ಲೆಯಿಂದ ಸುಮಾರು ಜನರು ನಾವು ಬೀದರಿಂದ 500ಕ್ಕೆ ಮೇಲ್ಪಟ್ಟು ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ನಮಗೆ ಯಾವ ರೀತಿ ಅನ್ಯಾಯ ಆಗಿದೆ, ಈ ಕಲ್ಯಾಣ ಕರ್ನಾಟಕದಲ್ಲಿ ಯಾವ ಭಾಗದ ಅನ್ಯಾಯ ಆಗಿದೆ, ಆ ಅನ್ಯಾಯ ಸರಿಪಡಿಸಬೇಕು. ಅದೇ ರೀತಿ ಆಂಧ್ರ ಮಾದರಿಯಲ್ಲಿ ನಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಈಗಾಗಲೇ ಜಾತಿ ಜನಗಣತಿ ಆಗುವವರೆಗೆ ಒಳ ಮೀಸಲಾತಿ ಜಾರಿ ಮಾಡಬಾರ್ದು. ಇಲ್ಲಿ ವಿಶೇಷವಾಗಿ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜನಗಣತಿನೇ ವಿಶೇಷವಾಗಿ ಆಗಬೇಕು. ಯಾಕಂದ್ರೆ ಇಲ್ಲಿ ಕಾರಣಾಂತರದಿಂದ ಸುಮಾರು ಜನ ಮತಾಂತರ ಆಗಿದ್ದಾರೆ. ಅದು ಅವರು ಯಾವ ಪಟ್ಟಿಗೆ ಸೇರಿಸ್ಬೇಕಂತ ಅನ್ನೋದು ಕೂಡ ನಿರ್ಧಾರ ಆಗಬೇಕು. ಇಲ್ಲಿ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಇರಲಿ, ಯಾವುದು ಇವತ್ತು ನಮಗೆ ಅನ್ಯಾಯ ಆಗಿದೆ, ನಾವು ಯಾವುದು ಮುಂದುವರೆದ ಜಾತಿ ಅಂಥೇಳಿ ನಮಗೆ 1% ಅಂತಕ್ಕಂಥ ಕೂಗಿ ಕೇಳಿ ಬರ್ತಾಯಿದೆ. ಅದು ನಾವು ಖಂಡಿಸ್ತೀವಿ. ಯಾಕಂದ್ರೆ ನಮ್ಗೆ ಅನ್ಯಾಯ ಆದಾಗ ನಾವು ಈ ಭಾಗದಲ್ಲಿರ್ತಕ್ಕಂಥ ಎಡಗೈ ಸಮುದಾಯ, ಬಲಗೈ ಸಮುದಾಯ ಅಂತಕ್ಕಂಥ ಏನು ಭೇದ ಭಾವ ಇದೆ, ಆ ಭೇದವನ್ನು ಬದಿಗೊತ್ತಿ ನಾವೆಲ್ಲರೂ ಈ ಒಂದು ಹೋರಾಟ ಕೈ ಜೋಡಿಸ್ಬೇಕಾಗ್ಯದ. ಈ ಹೋರಾಟಕ್ಕೆ ಎಲ್ಲರೂ ಬೀದರ್ ಜಿಲ್ಲೆಯಿಂದ ನಾವೊಂದು ಸಮಿತಿ ಮಾಡಿದ್ದೀವಿ. ಆ ಸಮಿತಿ ಮುಖಾಂತರ ನಾವೆಲ್ಲರೂ ಹೋಗಿ ಒಂದು ಮನವಿ ಪತ್ರ ಕೊಡ್ತಾಯಿದ್ದೆವು. ಆ ಮನವಿ ಪತ್ರ ಇಡೀ ಸರ್ಕಾರವನ್ನು ಪರಿಗಣಿಸಬೇಕು. ಮುಂದುವರೆದಲ್ಲಿ ಜಾತಿ ಜನಗಣತಿ ಆಗುವವರೆಗೆ ಮೀಸಲಾತಿಯನ್ನು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬಾರ್ದು ಅಂತಕ್ಕಂಥ ನಮ್ದೆಲ್ಲರೂ ಉದ್ದೇಶ ಇದೆ. ಧನ್ಯವಾದ. ಜೈ ಭೀಮ್, ಜೈ ಭಾರತ್.
ರಾಜ್ಯ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಬಲಗೈ ಪಂಗಡ ಒಕ್ಕೂಟ ಬೀದರ್ ವತಿಯಿಂದ ಮೊನ್ನೆಯಷ್ಟೇ ಬಂದಿದೆ. ನಮ್ಮ ಬಲಗೈ ಬೀದರ್ ಮತ್ತು ಗುಲ್ಬರ್ಗ ಭಾಗದವರಿಗೆ ಬಲಗೈ ಸಮುದಾಯಕ್ಕೆ 1% ನಮ್ಮ ಮೀಸಲಾತಿ ಇಟ್ಟಿದ್ದಾರೆ ಅಂತೇಳಿ ಒಂದು ಕೂಗು ಕೇಳಿ ಬರ್ತಾ ಇದೆ. ಇದು ಎಷ್ಟು ಸರಿ ಅಂತೇಳಿ ನಮಗೂ ಗುರ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಒಂದು ಬೀದರ್ ಜಿಲ್ಲೆಯಿಂದ ಒಂದು ನಮ್ಮ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಒಕ್ಕೂಟ ಬಲಗೈ ಗುಂಪನ್ನು ನಾವು ಇವತ್ತು ಮಾಡಿದ್ದೀವಿ. ಇದೇ 23ನೇ ತಾರೀಕಿಗೆ ನಾವು ಒಂದು ಎನ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷರಾಗಿದ್ದಾರೆ, ಅವರಿಗೊಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಯಾಕಂದರೆ ಇದು ಈ ರೀತಿ ಆಲ್ರೆಡಿ ನಾನು ಅದೇ ಈ ರೀತಿ ಕೇಳಿಬರುವಂಥ ಒಂದು ಎಷ್ಟು ಸತ್ಯಾಂಶ ಇರುತ್ತೆ. ಒಂದು ವೇಳೆ ಈ ರೀತಿ ಆದರೆ ನಮ್ಮ ಬಲಗೈ ಸಮಾಜಕ್ಕೆ ಭಾಳ ದೊಡ್ಡ ಅನ್ಯಾಯ ಆಗ್ತದೆ. ಈ ಅನ್ಯಾಯವನ್ನು ಇವಾಗೇ ಸರಿಪಡಿಸ್ಬೋದು ಅಂತೇಳಿ ನಾವೆಲ್ಲ ಇವತ್ತು ನಮ್ಮ ಅಧ್ಯಕ್ಷರಾದ ಬೆಲ್ದಾರ್ ಅವರು, ಪಾಸ್ವಾನವರು, ನಾವು ಎಲ್ಲರೂ ಕಲ್ತು ಒಂದು ಭಾಳ ಜನ ಇದ್ದಾರೆ. ಇವತ್ತು ನಮ್ಮೆಲ್ಲ ಅಣ್ಣ ತಮ್ಮರು ಹಿರಿಯರೆಲ್ಲ ಕಲ್ತು ಬಂತೇಜಿಯವರಿದ್ದಾರೆ, ಒಂದು ಒಕ್ಕೂಟ ಮಾಡಿದ್ದೀವಿ. ಇದೇ 23 ತಾರೀಕಿಗೆ ನಾವು ಬೆಂಗಳೂರಿಗೆ ಎನ್ ಮೋಹನ್ದಾಸ್ ಅವರಿಗೆ, ಎನ್ ನಾಗಮೋಹನ್ ದಾಸ್ ಅವರಿಗೆ ಈ ನಮ್ಮ ಒಕ್ಕೂಟ ಮುಖಾಂತರ ಇವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಒಂದು ವೇಳೆ ಈ ರೀತಿ ಇದೇ ಸತ್ಯಾಂಶ ಇದ್ದರೆ ಇದು ದೇಶದಲ್ಲಿ ಒಂದು ನಮ್ಮ ಕರ್ನಾಟಕದಲ್ಲಿ ಬೀದರಿಂದ ಒಂದು ಕರ್ನಾಟಕದೇ ಬೀದರ್ ಒಂದು ಕಿರೀಟ ಇದ್ದಂಗಿದೆ. ಇಲ್ಲಿಂದ ಹೋರಾಟ ಸ್ಟಾರ್ಟ್ ಆಗ್ತದೆ. ಈ ರೀತಿ ಆದರೆ ಇದು ಹೀಗೆ ಸರಿಪಡಿಸಬೇಕು. ಮತ್ತು ಹೀಗೆ ನಮ್ಮ ಪಾಸ್ವಾನವ್ರು ಹೇಳಿದಾಗೆ ಜಾತಿ ಜನಗಣತಿ ಆಗುವವರೆಗೆ ಈ ಒಳ ಮೀಸಲಾತಿಯನ್ನು ನಾವು ತಡೆ ಹಿಡಿಬೇಕು. ಯಾಕಂದರೆ ಯಾರ ಅಂಕಿಅಂಶ ಪ್ರಕಾರ ಒಳ ಮೀಸಲಾತಿ ಮಾಡಿದರೆ ಒಳ್ಳೆಯದಾಗ್ತದೆ ಅಂತೇಳಿ ನನ್ನೊಂದು ಅನಿಸಿಕೆ. ನಾನು ವಿನೋದ್ ಕುಮಾರಪ್ಪ, ಬೀದರ್ ಜಿಲ್ಲಾ ಒಕ್ಕೂಟದಿಂದ ಕಾರ್ಯಾಧ್ಯಕ್ಷ.